Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA ಎಲ್ಲಿಯವರೆಗೂ ಆಯಾ ಕರ್ತವ್ಯವನ್ನು ನಿಯಮಿತವಾಗಿ ಭೇದ ಮಾಡುತ್ತಾರೆಯೋ ಅಲ್ಲಿಯ ತನಕ ಗೃಹಸ್ಥಾಶ್ರಮ ಮತ್ತು ಸನ್ಯಾಸಾಶ್ರಮದಲ್ಲಿ ಭೇದವಿಲ್ಲ. ನೀವೆಲ್ಲರೂ ಗೃಹಸ್ಥಾಶ್ರಮದಲ್ಲಿರುವುದರಿಂದ ಕಾಯ, ವಾಚ, ಮನಸ ಇದರಿಂದ ಮಾಡಿದ ಕರ್ಮದ ಫಲವನ್ನು ತ್ಯಾಗ ಮಾಡಿ ನೀವು ದೇಹ ಮತ್ತು ಮನಸ್ಸಿನಿಂದ ತ್ರಿಕರಣ ಶುದ್ಧಿ ಪಡೆಯಬಹುದು. ತ್ರಿಕರಣ ಶುದ್ಧಿ ಆತ್ಮಶುದ್ಧಿಗೆ ದಾರಿಯಾಗುತ್ತದೆ. ಆತ್ಮಶುದ್ಧಿ ಪಡೆದ ನಂತರ ನೀನು ನಿಷ್ಕಾಮ ಕರ್ಮವೆಸಗಬಹುದು. ಅದು ಅಂತಃಕರಣ ಶುದ್ಧಿಗೆ ದಾರಿ ಮಾಡುತ್ತದೆ. ಆಗ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಧ್ಯಾನಕ್ಕೆ ಅಡೆತಡೆಗಳಿರುವುದಿಲ್ಲ. ನೀವು ಗೃಹಸ್ಥಾಶ್ರಮದಲ್ಲಿದ್ದಾಗಲೂ ನಿಷ್ಕಾಮ ನಿತ್ಯ ಶುದ್ಧಿ ಪಡೆಯಬಹುದು. ನಿಮ್ಮ ಮನಸ್ಸು ಲೌಕಿಕ ವಿಷಯಗಳ ಕಡೆ ಮನಸೋತಲ್ಲಿ ನಿಮ್ಮ ಆತ್ಮಜ್ಞಾನ ಕಳೆದು ಹೋಗಿ ನೀವು ಸಂಸಾರವೆಂಬ ಕೂಪದಲ್ಲಿರುತ್ತೀರಿ. ಎಲ್ಲರೂ ಕರ್ಮಬದ್ಧರೇ. ಅವರವರ ಕರ್ಮಾನುಸಾರ ಫಲ ದೊರಕುತ್ತದೆ. ನಿಮ್ಮಲ್ಲಿ ಅನೇಕರು ಐಹಿಕ ಭೋಗಗಳಿಗೆ ಆಸೆ ಪಡುತ್ತೀರಿ. ನೀವು ಸರಿಯಾದ ನಿಯಮಿತವಾದ ರೀತಿಯಲ್ಲಿ ಅನುಷ್ಠಾನ ಮಾಡುತ್ತಾ ನಿಜವಾಗಿ ಧಾರ್ಮಿಕ ಹಾದಿ ಹಿಡಿಯಿರಿ. ನೀವೇ ಧರ್ಮದ ಹಾದಿ ತಿಳಿಯದೆ ಇತರರಿಗೆ ಧರ್ಮದ ಹಾದಿಯ ಬಗ್ಗೆ ಬೋಧನೆ ಬೇಡ. ಅತಿಯಾಸೆ, ಕೋಪ ಮನಸ್ಸಿನ ಶಾಂತಿಯನ್ನು ಕಲಕುತ್ತದೆ. ಎಚ್ಚರ. ಜೈ ಸಾಯಿರಾಮ್.